ಮನೆಗೆ, ಆಫೀಸ್ಗೆ, ಶಾಪ್ಗೆ ಅಂತ ಒಂದು ಒಳ್ಳೆ ಕ್ಯಾಮ್ರಾ ನೋಡ್ತಾ ಇದ್ರೆ ನನ್ನ ಹತ್ರ ಇವತ್ತು ಟಾಪ್ ಕ್ವಾಲಿಟಿಯ ಒಂದು ಬ್ರ್ಯಾಂಡ್ ಇರುವಂತದ್ದು. ಸೊ ನೋಡ್ಬೋದು ನೀವು ಇದರಲ್ಲಿ ಎರಡೆರಡು ಕ್ಯಾಮ್ರಾಗಳಿರುವಂಥದ್ದು. ಅಂದ್ರೆ ನಿಮಗೆ ಒಂದು 360 ಆಗಿ ರೊಟೇಟ್ ಆಗ್ತಿದ್ರೆ ಇನ್ನೊಂದು ನಿಮಗೆ ಸ್ಟಾಗ್ನೆಂಟ್ ಆಗಿ ನಿಮಗೆ ಇದು ನಿಮಗೆ ಕಾಣಿಸುವಂಥದ್ದು. ಇನ್ನೊಂದೇನಪ್ಪ ಅಂದ್ರೆ 2K resolution ಕೂಡ ಯಾವ ಒಂದು CCTV ಕ್ಯಾಮ್ರಾದಲ್ಲಿ ಬರ್ದಿರುವಂತಹ ಒಂದು ವಿಡಿಯೋ ಕ್ವಾಲಿಟಿನ ಇದು ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇದರಲ್ಲಿ ಕೆಲವೊಂದಷ್ಟು ಯೂನಿಕ್ ಆದ ಫೀಚರ್ಸ್ ಕೂಡ ಇರುವಂಥದ್ದು. ಅಂದ್ರೆ ಇದು ಯಾರಾದರೂ ಬಂದ್ರೆ ನಿಮಗೆ ಒಂದು ಫೋಟೋ ಕಳಿಸುತ್ತೆ, ಹಾಗೆ ನಿಮಗೆ ಅವ್ರು ಯಾವ ಕಡೆ ಹೋಗ್ತಾರೋ ಅವ್ರ ಕಡೆ ನಿಮಗೆ ಟರ್ನ್ ಆಗುತ್ತೆ. ಹಾಗೆ ಇದರಲ್ಲಿ ನಿಮಗೆ ಕಾಲಿಂಗ್ ಫೀಚರ್ಸ್ ಕೂಡ ಇರುವಂತದ್ದು ಗುರು. Back to Gadget World Kannada. World's ಅಲ್ಲೇ ನಂಬರ್ 1 ಬ್ರ್ಯಾಂಡ್ ಆಗಿರುವಂತಹ ಇಕ್ವಿಷನ್ ಅನ್ನೋ ಒಂದು ಮಾಡೆಲ್, Ezviz ಅನ್ನೋ ಒಂದು ಬ್ರ್ಯಾಂಡ್ ಇವತ್ತು ನನ್ನ ಹತ್ರ ಇರುವಂತದ್ದು. ಅಡ್ವಾಂಟೇಜ್ ಫೀಚರ್ಸ್ ಏನಂದ್ರೆ ಒಂದೇ ಕ್ಯಾಮ್ರಾದಲ್ಲಿ ಎರಡು ಕ್ಯಾಮ್ರಾಗಳಿರುವಂತದ್ದು ನಿಜವಾಗ್ಲೂ ಒಂಥರ ಯೂನಿಕ್ ಆದ ವಿಷಯ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇದೊಂದು 2K resolution ಹೊಂದಿರುವಂತಹ ಒಂದು ಕ್ಯಾಮ್ರಾನ ನಾನು ಇವತ್ತು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಸೊ ಇದು ಆರಾಮವಾಗಿ ತಮ್ಮ ಮೊಬೈಲ್ ಅಲ್ಲೇ ಈ ದೇಶ ಅಂತಲ್ಲ ಬೇರೆ ಯಾವುದೇ ಒಂದು ದೇಶದ ಮೂಲೆಯಲ್ಲೂ ಕೂತ್ಕೊಂಡು ತಮ್ಮ ಅಂಗೈಯಲ್ಲಿ ತಮ್ಮ ಇದನ್ನ ಹಾಕಿರುವಂತಹ ಸ್ಥಳನ ಆರಾಮವಾಗಿ ನೋಡಬಹುದು. ಆ ತರ ಒಂದು ಕ್ಯಾಮ್ರಾ ಇವತ್ತು ನನ್ನ ಹತ್ರ ಇರುವಂತದ್ದು. ಬನ್ನಿ ಇದನ್ನ ಕಂಪ್ಲೀಟ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ. ಹಾಗೆ ನೀವೇನೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಇದೇ ತರದ ವಿಡಿಯೋಗಳು ಮಾಡುವಾಗ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ ಅಂತ ಹೇಳಿದ್ರೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ನೋಡ್ಬೋದು ನೀವು ಬಾಕ್ಸ್ ನೋಡೋಕೆ ನಿಮಗೆ ಈ ರೀತಿಯಾಗಿ ಕಾಣಿಸುವಂತದ್ದು. ಇದೊಂದು Ezviz ಅನ್ನೋ ಒಂದು ಬ್ರ್ಯಾಂಡ್ ನ H7C dual camera ಇರುವಂತಹ ಒಂದು ಮಾಡೆಲ್ಸ್ ಇದಾಗಿರುವಂತದ್ದು. ಸೊ ಕಂಪ್ಲೀಟ್ ನಿಮಗೆ ವೈಫೈ ಇಂದ ನಿಮಗೆ ಇದು ಆನ್ ಆಗುವಂತದ್ದು. ಅಂದ್ರೆ ನಿಮ್ಮ ಮನೆಯಲ್ಲಿ ಏನಾದರೂ ರೋಟರ್ ಅಥವಾ ವೈಫೈ ಕನೆಕ್ಷನ್ಸ್ ಇದ್ರೆ ಸೊ ಇದನ್ನ ಆರಾಮವಾಗಿ ನೀವು ಯೂಸ್ ಮಾಡ್ಬೋದು. ಮೊದಲಿಗೆ ಬಾಕ್ಸ್ ನೋಡೋಕೆ ನಿಮಗೆ ಈ ರೀತಿ ಆಗಿ ಕಾಣಿಸುವಂತದ್ದು. ಸೊ ಇದರ ಮೇಲೆ ಕೆಲವೊಂದಷ್ಟು ಸ್ಪೆಸಿಫಿಕೇಶನ್ ಕೂಡ ಇರುವಂತದ್ದು. ಸೊ ಅದು ಒಂದೊಂದಾಗಿ ನಿಮಗೆ ಎಕ್ಸ್ಪೆರಿಮೆಂಟ್ ಮುಖಾಂತರ ನಾನು ಹೇಳ್ಕೊಡ್ತೀನಿ. ಮೊದಲಿಗೆ ಕ್ಯಾಮ್ರಾನ ಓಪನ್ ಮಾಡೋಣ. ಕ್ಯಾಮ್ರಾ ನಿಮಗೆ ಓಪನ್ ಅಂದ್ರೆ ಬಾಕ್ಸ್ನ ಓಪನ್ ಮಾಡ್ತಿದ್ದಂಗೆ ನಿಮಗೆ ಮೇಲ್ಗಡೆ ಒಂದು QR code ಇರುವಂತದ್ದು. ಸೊ ಇದನ್ನ ಕನೆಕ್ಟ್ ಮಾಡ್ಕೊಳ್ಳೋಕೆ ಒಂದು QR code ನ ಇದರಲ್ಲಿ ನೀಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇದು ಮ್ಯಾನ್ಯುವಲ್ ಕಾರ್ಡ್ ಕೂಡ ಆಗಿರುವಂತದ್ದು. ವೈಟ್ ಬಾಕ್ಸ್ ಅಲ್ಲಿ ನಿಮಗೆ ಇದಕ್ಕೆ ಒಂದು ಅಡಾಪ್ಟರ್ ನ ಕೊಟ್ಟಿರುವಂತ USB to Type C ಒಂದು ಕೇಬಲ್ಸ್ ಕೂಡ ನೀಡಿರುವಂತದ್ದು. ಕೆಲವೊಂದಷ್ಟು ಇದಕ್ಕೆ ಸಂಬಂಧಪಟ್ಟಾಗೆ ಇದನ್ನ ಮೌಂಟ್ ಮಾಡ್ಕೊಳ್ಳೋಕೆ ನಿಮಗೆ ಒಂದು ಸ್ಟ್ಯಾಂಡ್ ಕೂಡ ಇರುವಂತದ್ದು. ಸೊ ಅದು ಬಿಟ್ರೆ ನಿಮಗೆ ಅದನ್ನ ಫಿಟ್ ಮಾಡೋಕೆ ಕೆಲವೊಂದಷ್ಟು ಸ್ಕ್ರೂಗಳು ಕೂಡ ಇರುವಂತದ್ದು. ನ ಸೈಡ್ ಇಟ್ಟರೆ ನಿಮಗೆ ಡೈರೆಕ್ಟ್ ಆಗಿ ನಿಮಗೆ ಕ್ಯಾಮ್ರಾ ಈ ರೀತಿಯಾಗಿ ಕಾಣಿಸುವಂತದ್ದು. ಸೊ ವರ್ಲ್ಡ್ಸ್ ಅಲ್ಲ ನಂಬರ್ 1 ಬ್ರ್ಯಾಂಡ್ ಆಗಿರೋದ್ರಿಂದ ಬಿಲ್ಡ್ ಕ್ವಾಲಿಟಿ ನಿಜವಾಗ್ಲೂ ಹೇಳ್ತಾ ಇದೀನಿ, ಸಖತ್ತಾಗಿರುವಂತಹ ಒಂದು ಬಿಲ್ಡ್ ಕ್ವಾಲಿಟಿನ ಈ ಕ್ಯಾಮ್ರಾ ಹೊಂದಿದೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇದು ನೀವು ಅಪ್ಡೇಟ್ ವರ್ಷನ್ ಆಗಿರೋದ್ರಿಂದ ನಿಮಗೆ ಒಂದೇ ಒಂದು ಕ್ಯಾಮ್ರಾದಲ್ಲಿ ಡಬಲ್ ಕ್ಯಾಮ್ರಾ ಕೊಟ್ಟಿರುವಂತದ್ದು ನಿಜವಾಗ್ಲೂ ಒಂಥರ ಯೂಸ್ಫುಲ್ ಆದ ಆಪ್ಷನ್ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಕ್ಯಾಮ್ರಾ ನೀವು ಒಂದು ದಿಕ್ಕಲ್ಲಿ ನೀವು ನೋಡ್ತಾ ಇದ್ರೆ ಇನ್ನೊಂದು ಕ್ಯಾಮ್ರಾ ನಿಮಗೆ ಕಂಪ್ಲೀಟ್ ಆಗಿ ಇದು 360 ಡಿಗ್ರಿ ನಿಮಗೆ ರೊಟೇಟ್ ಆಗುವಂತ ಒಂದು ಕ್ಯಾಮ್ರಾ ಅಂತ ಹೇಳ್ಬೋದು. ಹಾಗೆ ಈ ಕ್ಯಾಮ್ರಾಗೆ ಜಸ್ಟ್ ವೈಫೈ ಕನೆಕ್ಷನ್ ಇದ್ರೆ ಸಾಕು, ನಿಮ್ಮ ಮೊಬೈಲ್ ಅಲ್ಲೇ ನೀವು ಇಡೀ ಪ್ರಪಂಚದಲ್ಲಿ ಎಲ್ಲೇ ಇದ್ರೂ ಕೂಡ ಅಂಗೈಲಿ ತಮ್ಮ ಮೊಬೈಲ್ ಅಲ್ಲೇ ನೀವು ಆರಾಮವಾಗಿ ನೋಡ್ಬೋದು. ಅಷ್ಟೇ ಅಲ್ಲ, ಕೆಲವೊಂದಷ್ಟು ಯೂನಿಕ್ ಆದ ಆಪ್ಷನ್ಸ್ ಕೂಡ ಇರುವಂತದ್ದು. ಸೊ ಇದು ನಿಮಗೆ 360 ಡಿಗ್ರಿ ನಿಮಗೆ ರೊಟೇಟ್ ಆಪ್ಷನ್ಸ್ ಆಗಿರಲಿ, ಕಾಲಿಂಗ್ ಆಪ್ಷನ್ಸ್ ಆಗಲಿ, ಯಾರೇ ಬಂದ್ರು ನಿಮಗೆ ಒಂದು ನೋಟಿಫಿಕೇಶನ್ ಕಳಿಸೋದಾಗ್ಲಿ ತುಂಬಾನೇ ಯೂನಿಕ್ ಆದ ಆಪ್ಷನ್ಸ್ ಗಳಿವೆ ಅಂತ ಹೇಳ್ಬೋದು. ಬನ್ನಿ ಅದನ್ನ ಕ್ವಿಕ್ ಆಗಿ ನಾನು ಇವಾಗ ಪ್ರಾಕ್ಟಿಕಲ್ ಆಗಿ ತಿಳ್ಕೊಂಬರೋಣ. ಕ್ಯಾಮ್ರಾನ ಗಮನಿಸ್ತಿರ್ಬೋದು ನೀವು, ಇದರಲ್ಲಿ ನಿಮಗೆ ಎರಡು ಕ್ಯಾಮ್ರಾಗಳಿರುವಂಥದ್ದು, ಎರಡು ಕೂಡ ನಿಮಗೆ 2K resolution ಹೊಂದಿರುವಂಥ ಒಂದು ಕ್ಯಾಮ್ರಾ ಅಂತ ಹೇಳ್ಬೋದು. ಅಂದ್ರೆ 1440 ಪಿಕ್ಸೆಲ್ಸ್ ರೆಸಲ್ಯೂಷನ್ ಅಲ್ಲಿ ನಿಮಗೆ ವಿಡಿಯೋ ಕ್ವಾಲಿಟಿನ ಇದು ಪ್ರೊಡ್ಯೂಸ್ ಮಾಡುತ್ತೆ. ಈ ಒಂದು ಕ್ಯಾಮ್ರಾದಿಂದ ಬರುವ ವಿಡಿಯೋ ನಿಮಗೆ ಕ್ಯಾಮ್ರಾದಿಂದ ಅನ್ಸೋದೇ ಇಲ್ಲ, ಯಾವುದೋ ಒಂದು ಮೊಬೈಲಲ್ಲಿ ಶೂಟ್ ಮಾಡಿರೋ ವಿಡಿಯೋ ಥರ ಅನ್ಸುತ್ತೆ, ಅಷ್ಟೊಂದು ಕ್ವಾಲಿಟಿ ಆಗಿರುವಂಥ ಎರಡು ಕ್ಯಾಮ್ರಾಗಳಿರುವಂಥದ್ದು. ಅದು ಬಿಟ್ಟರೆ ನಿಮಗೆ ಬ್ಯಾಕ್ ಸೈಡ್ನ ವಿಚಾರಕ್ಕೆ ಬಂದರೆ ನೀವು ಡೈರೆಕ್ಟ್ ಆಗಿ ನಿಮಗೆ ಇಂಟರ್ನೆಟ್ ಕೇಬಲ್ಸ್ ಕೂಡ ಇದಕ್ಕೆ ಡೈರೆಕ್ಟ್ ಆಗಿ ಹಾಕೋಬಹುದು. ಅದ್ರ ಜೊತೆಗೆ ನಿಮಗೆ ಒಂದು C type ports ಕೂಡ ಇಲ್ಲಿರುವಂಥದ್ದು. ಅದು ಬಿಟ್ಟರೆ ನಿಮಗೆ 3 ವ್ಯಾಟ್ನ ಒಂದು ಸ್ಪೀಕರ್ ಕೂಡ ಇರುವಂಥದ್ದು, ಅಂದರೆ ಸ್ಪೀಕರ್ ಆ್ಯಂಡ್ ಮೈಕ್ ಕೂಡ ಇದರಲ್ಲಿ ಇರುವಂಥದ್ದು. ಏನಕ್ಕಪ್ಪ ಅಂದರೆ ಇದರಲ್ಲಿ ನಿಮಗೆ ಕಾಲಿಂಗ್ಸ್ ಆಪ್ಷನ್ಸ್ ಕೂಡ ಇರುವಂಥದ್ದು. ಕ್ಯಾಮ್ರಾನ ಯಾರು ಬೇಕಾದ್ರೂ ಕನೆಕ್ಟ್ ಮಾಡ್ಕೊಳ್ಬಹುದು, ಯಾಕಂದ್ರೆ ಇದಕ್ಕೆ ಅವರೇ ಬರಬೇಕು, ಇದನ್ನ ಇನ್ಸ್ಟಾಲ್ ಮಾಡಬೇಕು ಅಂತೇನಿಲ್ಲ. ಇದೇನಿದ್ರು ಪ್ಲಗ್ ಆ್ಯಂಡ್ ಪ್ಲೇ ಮೂಲಕ ನೀವು ಆರಾಮವಾಗಿ ಇದನ್ನ ವರ್ಕ್ ಮಾಡ್ಬೋದು. ನೋಡ್ಬೋದು, ಇದಕ್ಕೊಂದು ಅಡಾಪ್ಟರ್ ಕೊಟ್ಟಿರುವಂಥದ್ದು. ಸೊ ಹಿಂದ್ಗಡೆ ನೀವು ಇಲ್ಲಿ ನಿಮ್ಮ ಮೊಬೈಲ್ಗೆ ಯಾವ ಥರ ನೀವು ಚಾರ್ಜ್ ಮಾಡ್ಕೊಳ್ತೀರೋ ಆ ಥರ ಒಂದು ಸಾಕೆಟ್ ಕೂಡ ಇಲ್ಲಿರುವಂಥದ್ದು. ಸೊ ಇಷ್ಟು ಮಾಡಿಬಿಟ್ಟು ನೀವು ಜಸ್ಟ್ ಇಲ್ಲಿ ಆನ್ ಮಾಡಿದ್ರೆ ಸಾಕು, ನಿಮಗೆ ಕ್ಯಾಮ್ರಾ ಆನ್ ಆಗಿಬಿಡುತ್ತೆ. ಕ್ಯಾಮ್ರಾನ ನೀವು ಸ್ವಿಚ್ ಹಾಕಿದ್ಮೇಲೆ ನೀವು ಜಸ್ಟ್ ನಿಮ್ಮ ಮೊಬೈಲಲ್ಲಿ ಒಂದು ಪ್ಲೇ ಸ್ಟೋರ್ ಅಂತ ಇರುತ್ತೆ, ಪ್ಲೇ ಸ್ಟೋರ್ ಹೋಗ್ಬಿಟ್ಟು Ezviz ಅನ್ನೋ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಓಕೆನಾ? Ezviz ಅನ್ನೋ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಆಲ್ರೆಡಿ ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಓಪನ್ ಆಗ್ತಿದ್ದಂಗೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಅಪ್ಲಿಕೇಶನ್ ಓಪನ್ ಮಾಡ್ತಿದ್ದಂಗೆ ನಿಮಗೆ ಎಡ್ಜಲ್ಲಿ ಒಂದು ಪ್ಲಸ್ ಅನ್ನೋ ಒಂದು ಆಪ್ಷನ್ಸ್ ಇರುತ್ತೆ. ಆ್ಯಡ್ ಕ್ಯಾಮ್ರಾ ಮೇಲೆ ಪ್ರೆಸ್ ಮಾಡಿ. ಹಾಗೆ ನಿಮಗೆ ಫಸ್ಟ್ ಒಂದು ಕ್ಯಾಮ್ರಾ ಒಂದು ಕ್ಯಾಟಗರಿ ಮೇಲೆ ಪ್ರೆಸ್ ಮಾಡ್ಕೊಳ್ಳಿ. ಕ್ಯಾಮ್ರಾ ಕ್ಯಾಟಗರಿ ಮೇಲೆ ಪ್ರೆಸ್ ಮಾಡಿದ ತಕ್ಷಣ ನಿಮಗೆ ಸೊ ಕ್ಯಾಮ್ರಾ ಬಾಕ್ಸ್ ಅಲ್ಲಿ ನಿಮಗೆ ಈ ತರ ಒಂದು ಮ್ಯಾನ್ಯುವಲ್ ಕಾರ್ಡ್ ಮೇಲೆ ಒಂದು QR code ಇರುವಂತದ್ದು. ಸೊ ಇದನ್ನ ನೀವು ಸ್ಕ್ಯಾನ್ ಮಾಡ್ಕೋಬೇಕಾಗುತ್ತೆ. ಸ್ಕ್ಯಾನ್ ಮಾಡ್ಕೊಂಡ ತಕ್ಷಣ ನಿಮಗೆ ಕ್ಯಾಮ್ರಾ ಒಂದು ಮಾಡೆಲ್ಸ್ ನಿಮಗೆ ಈ ರೀತಿಯಾಗಿ ಬರುವಂಥದ್ದು. ಇದು ಕೇಳುವಂಥ ಕೆಲವೊಂದಷ್ಟು ಪರ್ಮಿಷನ್ಸ್ಗೆ ನೀವು ಅಲೌ ಮಾಡಿ, ಅಲೌ ಮಾಡಿದ ನಂತರ ನಿಮಗೆ ನಿಮ್ಮ ಮನೆಯಲ್ಲಿರುವಂಥ ರೋಟರ್ ಆಗಿರಲಿ, ವೈಫೈ ಕನೆಕ್ಷನ್ಸ್ ಆಗಿರಲಿ, ಅಥವಾ ನಿಮ್ಮ ಫೈಬರ್ ಕನೆಕ್ಷನ್ಸ್ ಆಗಿರಲಿ, ಏನಾದ್ರು ಇದ್ರೆ ಅದರ ನೇಮ್ ಇಲ್ಲಿ ಬರುತ್ತೆ. ನಿಮಗೆ ನೋಡ್ತಾ ಇರ್ಬೋದು ನೀವು, Gadget hub ಅನ್ನೋ ಒಂದು ನೇಮ್ ಕೂಡ ಇರುವಂಥದ್ದು. ಸೊ ಇಲ್ಲಿ ನಾವು ನಮ್ಮ ರೋಟರ್ದಾಗಿರಲಿ ಅಥವಾ ಫೈಬರ್ ಕನೆಕ್ಷನ್ಸ್ ಆಗಿರಲಿ ಪಾಸ್ವರ್ಡ್ನ ಹಾಕೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ನಮ್ಮ ಪಾಸ್ವರ್ಡ್ ಕೂಡ ಹಾಕ್ತಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು,
Connecting to Wi-Fi.
Already ಇದು ನಿಮಗೆ ಕಾನ್ಫಿಗರೇಷನ್ ಆಗ್ತಾ ಇರುವಂಥದ್ದು.
Wi-Fi connected.
so ಇದು 100% ಆದರೆ ನಿಮಗೆ ಕ್ಯಾಮ್ರಾ ಕಂಪ್ಲೀಟ್ ಆಗಿ ಇನ್ಸ್ಟಾಲ್ ಆಗಿಬಿಡುತ್ತೆ. ಅವಾಗ ನೀವು ಎಲ್ಲಿ ಬೇಕಾದರೂ ಇಡೀ ಜಗತ್ತಲ್ಲೇ ಎಲ್ಲೇ ಕೂತ್ಕೊಂಡು ಕೂಡ ನಿಮ್ಮ ಮೊಬೈಲಲ್ಲಿ ನೀವು ಆರಾಮಾಗಿ ನೋಡ್ಬೋದು.
Platform registration successful.
ಇದಕ್ಕೆ ಯಾರೇ ಬರಬೇಕು ಅನ್ನೋ ನೆಸೆಸಿಟಿ ಇಲ್ಲ, ಯಾರು ಬೇಕಾದರೂ ಆರಾಮವಾಗಿ ಇದನ್ನು ನೀವು ಕನೆಕ್ಟ್ ಮಾಡ್ಕೊಂಡ್ಬಿಡ್ಬೋದು.
Configuration. Close application.
ನೋಡ್ತಾ ಇರ್ಬೋದು ನೀವು, ಡಿವೈಸ್ is add successful ಅಂತಲೂ ಕೂಡ ಇರುವಂಥದ್ದು. ಸೊ ಇವಾಗ ಡೈರೆಕ್ಟ್ ಆಗಿ ನಿಮಗೆ ನಿಮ್ಮ ಮೊಬೈಲಲ್ಲಿ ಇಲ್ಲಿ ಬರುವಂಥ ಚಿತ್ರನೂ ಕೂಡ ನೀವು ಆರಾಮವಾಗಿ ಇವಾಗ ವೀಕ್ಷಿಸ್ಬೋದು. ಫಾರ್ ಎಕ್ಸಾಂಪಲ್ ನೋಡ್ತಿರ್ಬೋದು ನೀವು, ಗಮನಿಸ್ಬೋದು, ಆಲ್ರೆಡಿ ನನಗಿವಾಗ ವಿಡಿಯೋ ಕೂಡ ಶೋ ಆಗ್ತಿರುವಂಥದ್ದು. ಇರ್ಬೋದು ನೀವು. ಕ್ಯಾಮ್ರಾನ ನಾನು ಜಸ್ಟ್ ಇಲ್ಲಿ ಇಟ್ಟಿದ್ದೀನಿ ನಿಮಗೆ ತೋರ್ಸೋಕ್ಕೋಸ್ಕರ. ಒಂದು ನಿಮಗೆ ಔಟ್ಸೈಡ್ ನಿಮಗೆ ಕವರ್ ಆಗೋಕ್ಕೋಸ್ಕರ ಒಂದು ಕ್ಯಾಮ್ರಾ ನಾನು ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ನಿಮಗೆ ಇಲ್ಲಿ ಅಂದರೆ ಸ್ಟ್ಯಾಗ್ನೆಂಟ್ ಇರುವಂಥ ಒಂದು ಕ್ಯಾಮ್ರಾನ ನಮ್ಮ ಕಡೆ ನಾನು ಫೋಕಸ್ ಮಾಡಿ ಇಟ್ಕೊಂಡಿದ್ದೀನಿ. ಫಾರ್ ಎಕ್ಸಾಂಪಲ್ ನಿಮಗೆ ಸ್ಕ್ರೀನಲ್ಲಿ ನಾನು ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಗುರು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಿಮಗೆ. ಇದು ಕ್ಯಾಮ್ರಾದಿಂದ ರೆಕಾರ್ಡ್ ಆಗಿರುವಂಥ ವಿಡಿಯೋ ಅನ್ಸೋದೇ ಇಲ್ಲ ನಿಮಗೆ. ಅಂದರೆ ನಿಮ್ಮ ಕ್ಯಾಮ್ರಾದಲ್ಲಿ ಅಂದರೆ ವಿಡಿಯೋ ನಿಮ್ಗೆ ಹೆಂಗೆ ಯಾವ ಥರ ಕಾಣಿಸ್ತಿದೋ ಗೊತ್ತಿಲ್ಲ, ಬಟ್ ಲೈವಲ್ಲಿ ಮಾತ್ರ ನಿಮಗೆ ಕ್ಯಾಮ್ರಾದಂತ ಅನ್ಸೋದಲ್ಲ, ಯಾವುದೇ ಒಂದು ಫೋನಲ್ಲಿ ಶೂಟ್ ಮಾಡಿರೋ ವಿಡಿಯೋ ಅನ್ಕೊಳ್ಬೋದು. ಅಷ್ಟೊಂದು 2K ರೆಸ್ಯುಲೇಷನಲ್ಲಿ ಈ ಒಂದು ಕ್ವಾಲಿಟಿನ, ಇದು ಪಿಕ್ಚರ್ ಕ್ವಾಲಿಟಿನ ಇದು ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆ ನೀವು ನೋಡ್ಬೋದು, ಒಂದೇ ಒಂದು ಸ್ಕ್ರೀನಲ್ಲಿ ನಿಮಗೆ ಡಬಲ್ ಕ್ಯಾಮ್ರಾದನ್ನು ಒಟ್ಟಿಗೆ ನೋಡ್ಬೋದು. ಅಂದ್ರೆ ಮುಂದೆ ಏನಾಗ್ತಿದೆ ಅನ್ನೋದನ್ನು ಕೂಡ ನೋಡ್ಕೋಬಹುದು, ಹಾಗೆ ನೀವು ಫ್ರಂಟಲ್ಲೂ ಏನಾಗ್ತಿದೆ ನೋಡ್ಕೋಬಹುದು, ಬ್ಯಾಕ್ ಸೈಡಲ್ಲೂ ಏನಾಗ್ತಿದೆ ಅಂತ ನೋಡ್ಕೋಬಹುದು. ಕ್ವಾಲಿಟಿ ಮಾತ್ರ ನಿಜವಾಗ್ಲೂ ಸಖತ್ತಾಗಿರುವಂತಹ ಒಂದು ಕ್ವಾಲಿಟಿ ಅಂತ ಹೇಳ್ಬೋದು. ಕ್ಯಾಮ್ರಾದಲ್ಲಿ ಇನ್ನೊಂದೆರಡು ಅಡ್ವಾಂಟೇಜ್ ಆಪ್ಷನ್ ಅಂತಂದ್ರೆ, ಇದರ ಮುಂದೆ ನಿಮಗೆ ಯಾರೇ ಒಬ್ಬ ಮನುಷ್ಯ ಆಗಲಿ ಪ್ರಾಣಿ ಬರಲಿ, ನಿಮಗೆ ಇಮಿಡಿಯೇಟ್ಲಿ ಒಂದು ಫೋಟೋ ಕಳಿಸುತ್ತೆ ಮೊದಲಿಗೆ ನಿಮ್ಮ ಫೋನ್ಗೆ, ಅಂದ್ರೆ ಯಾರೋ ಬಂದಿದ್ದಾರೆ ಅಂತ. ಅದಾದ ನಂತರ ನೀವು ಅವ್ರನ್ನ ಇದು ಆಟೋಮೆಟಿಕ್ ಆಗಿ ಟ್ರ್ಯಾಕ್ ಮಾಡುವಂತ ಒಂದು ಆಪ್ಷನ್ಸ್ ಇರುವಂತ ಒಂದು ಕ್ಯಾಮ್ರಾ ಇರುವಂತದ್ದು. ಏನಪ್ಪಾ ಅಂತಂದ್ರೆ, ಈ ಒಂದು ಕ್ಯಾಮ್ರಾನ ನೀವು ಇಂಪಾರ್ಟೆಂಟ್ ಜಾಗದಲ್ಲಿ ನೀವು ಇದನ್ನ ಇಟ್ಕೊಳ್ಬೇಕಾಗತ್ತೆ. ಈ ಒಂದು ಕ್ಯಾಮ್ರಾ ಇರುತ್ತಲ್ಲ, ನಿಮಗೆ ಯಾವಾಗಲೂ ಕೂಡ ರೊಟೇಟ್ ಆಗುವಂತ ಒಂದು ಆಪ್ಷನ್ನ ಈ ಕ್ಯಾಮ್ರಾ ಹೊಂದಿದೆ ಅಂತ ಹೇಳ್ಬೋದು. ಅಂದ್ರೆ ಈ ಒಂದು ಕ್ಯಾಮ್ರಾ ಹಾಕಿದ್ರೆ ನಿಮಗೆ 10 ಕ್ಯಾಮ್ರಾಗಳಷ್ಟು ಮಾಡುವಂತ ಕೆಲಸನ ಈ ಒಂದು ಕ್ಯಾಮ್ರಾ ಮಾಡುತ್ತೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇದು ನಿಮಗೆ ಮನುಷ್ಯರು ಇದರ ಮುಂದೆ ಯಾರೇ ಒಬ್ಬ ಮನುಷ್ಯ ಆಗಿರ್ಲಿ, ಬ್ರೆಡ್ ಇರುವಂತ ಯಾವುದೇ ಒಂದು ಆನಿಮಲ್ಸ್ ಆಗಿರ್ಲಿ, ಏನೇ ಬಂದರೂ ಕೂಡ ಅವ್ರನ್ನ ಟ್ರ್ಯಾಕ್ ಮಾಡೋದಲ್ಲೇ ಒಂದು ಫೋಟೋ ಕೂಡ ನಿಮಗೆ ಕಳಿಸುತ್ತೆ. ಹಾಗೆ ಅವರು ಯಾವ ಕಡೆ ಹೋಗ್ತಾರೋ ಆ ಕಡೆ ನಿಮ್ಗೆ ಇದು ಟ್ರ್ಯಾಕ್ ಕೂಡ ಅವ್ರನ್ನೇ ಮಾಡುತ್ತೆ. ಕ್ಯಾಮ್ರಾದಲ್ಲಿ ನಿಮಗೆ ಇನ್ನೊಂದು ಯೂನಿಕ್ ಆದ ಫೀಚರ್ಸ್ ಇರುವಂತದ್ದು ಏನಪ್ಪಾ ಅಂತಂದ್ರೆ, ನೀವು ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ಇಲ್ಲಿ ಕಾಲಿಂಗ್ಸ್ ಟಚ್ ಸೆನ್ಸರ್ ಒಂದು ಬಟನ್ಸ್ ಕೂಡ ಇರುವಂತದ್ದು ಗುರು. ಜಸ್ಟ್ ಅದ್ರ ಮೇಲೆ ನೀವು ಟಚ್ ಮಾಡಿದ್ರೆ ಸಾಕು, ನಿಮ್ಮ ಮೊಬೈಲ್ಸ್ಗೆ ಒಂದು ಕಾಲ್ ಬರುತ್ತೆ. ನೀವು ಅಲ್ಲಿಂದ ನಿಮ್ಮ ಮೊಬೈಲಲ್ಲಿ ಮಾತಾಡಿದ್ರೆ ನಿಮಗೆ ಕ್ಯಾಮ್ರಾದಲ್ಲಿ ಕೇಳಿಸುತ್ತೆ, ಕ್ಯಾಮ್ರಾದಲ್ಲಿ ಮಾತಾಡಿದ್ರೆ ನಿಮ್ಮ ಮೊಬೈಲ್ಗೆ ಕೇಳಿಸುತ್ತೆ. ಅಷ್ಟೊಂದು ಯೂನಿಕ್ ಆದ ವಿಷಯ ಅಂತ ಹೇಳ್ಬೋದು. ಸೊ ಇದು ಅದು ಯಾವ ತರದಕ್ಕೆಲ್ಲ ಯೂಸ್ ಆಗುತ್ತಪ್ಪ ಅಂತಂದ್ರೆ, ನಿಮ್ಮ ಮನೆಯಲ್ಲಾಗಿರ್ಲಿ, ನಿಮ್ಮ ಆಫೀಸ್ ರೂಮ್ಗಳಲ್ಲಾಗಿರ್ಲಿ, ಅಥವಾ ನೀವು ಶಾಪ್ಗಳಲ್ಲಿ ಹಾಕಿರ್ತೀರಲ್ಲ, ಅಲ್ಲಿ ಯಾರಿಗಾದ್ರೂ ನೀವು ಹೇಳಬೇಕು ಅಂತಂದ್ರೆ ಮೊಬೈಲ್ನ ಅವಶ್ಯಕತೆ ಇಲ್ಲದಲೇ ನಿಮ್ಮ ಮೊಬೈಲಲ್ಲಿ ಮಾತಾಡಿದ್ರೆ ಇಲ್ಲಿ ಕೇಳಿಸುತ್ತೆ, ಇಲ್ಲಿಂದ ಮಾತಾಡಿದ್ರೆ ಅಲ್ಲಿ ಕೇಳಿಸುತ್ತೆ. ಫಾರ್ ಎಕ್ಸಾಂಪಲ್, ಈ ಒಂದು ಬಟನ್ ಮೇಲೆ ನಾನು ಪ್ರೆಸ್ ಮಾಡಿದ್ರೆ ಈ ಮೊಬೈಲ್ಸ್ಗೆ ಒಂದು ಕಾಲ್ ಬರುವಂಥದ್ದು. ಫಾರ್ ಎಕ್ಸಾಂಪಲ್ ಅದನ್ನ ನಿಮಗೆ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡ್ತೀನಿ, ನೋಡ್ಬೋದು. ಜಸ್ಟ್ ನಾನು ಇಲ್ಲಿ ಇವಾಗ ಇದಕ್ಕೆ ಟ್ಯಾಪ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ನೋಡ್ಬೋದು ನೀವು, ನನಗೆ ಫೋನ್ ಕಾಲ್ಸ್ ಅಂದ್ರೆ ಈ ಒಂದು ಮಾಡೆಲ್ನ ನಂಬರ್ ಇಂದ ನನಗೆ ಒಂದು ಕಾಲ್ಸ್ ಕೂಡ ಬರ್ತಿರುವಂಥದ್ದು ಗುರು. ಲಿಟ್ರಲ್ಲಿ ಈ ಒಂದು ಆಪ್ಷನ್ಸ್ ಯಾವ ಒಂದು ಕ್ಯಾಮ್ರಾದಲ್ಲೂ ಕೂಡ ನಾನು ನೋಡಿಲ್ಲ. ನಿಮಗೆ ನಾರ್ಮಲ್ ಆಗಿ ಯಾವ ತರ ಕಾಲ್ಸ್ ಬರುತ್ತೋ ಅದೇ ರೀತಿ ಕಾಲ್ಸ್ ಬರುತ್ತೆ. ನೀವು ರಿಜೆಕ್ಟ್ ಕೂಡ ಮಾಡ್ಬೋದು, ಹಾಗೆ ಅದ್ರ ಜೊತೆ ಮಾತಾಡ್ಬೋದು. ನಾವು ಎರಡು ಡಿವೈಸ್ ಇಲ್ಲೇ ಇರೋದ್ರಿಂದ ನಾನು ಮಾತಾಡೋದು ನಿಮಗೆ ಎಕೋ ಹೊಡಿಬೋದು, ಆದರೂ ಕೂಡ ನಾನು ಕಾಲ್ ಪಿಕ್ ಮಾಡ್ತೀನಿ. ಸೊ ಕಾಲ್ ಪಿಕ್ ಮಾಡಿದ್ಮೇಲೆ ಕನೆಕ್ಟ್ ಆಗೋಕೆ ಅಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ ನಿಮಗೆ. ಸೊ ಕನೆಕ್ಟ್ ಆಗಿದೆ ಈಗ. ಹಲೋ ಹಲೋ, ಯಾರಿದ್ದೀರಾ? ಹಲೋ, ಯಾರಿದ್ದೀರಾ? ಏನು ಮಾಡ್ತಾ ಇದ್ದೀರಾ? ಸೊ ನೋಡ್ಬೋದು. ಆಮೇಲೆ ನೀವು ಮತ್ತೆ ಇದನ್ನ ನೀವು ಫೋನ್ ರೀತಿ ನಾರ್ಮಲ್ ಆಗಿ ನಿಮ್ಮ ಫೋನ್ ಬರುತ್ತಲ್ಲ, ಅದೇ ರೀತಿನೇ ಸೌಂಡ್ ಬರುತ್ತೆ, ಮತ್ತೆ ಅದೇ ರೀತಿನೇ ನೀವು ಕಾಲ್ ಕಟ್ ಮಾಡ್ಬೋದು. ಇಲ್ಲಿ ಈ ಒಂದು ಆಪ್ಷನ್ ನನಗಂತೂ ಸಿಕ್ಕಾಪಟ್ಟೆ ಯೂಸ್ ಆಯಿತು ಅಂತ ಹೇಳ್ಬೋದು. ಅಂದ್ರೆ ಎಲ್ಲರಿಗೂ ಯೂಸ್ ಆಗುತ್ತೆ. ಈಗ ಕೆಲವೊಬ್ಬರಿಗೆ ಅಂದ್ರೆ ವಯಸ್ಸಾದ ತಂದೆ ತಾಯಿ ಆಗಿರಲಿ, ಮಕ್ಕಳಿಗಾಗಿರ್ಲಿ, ಸೊ ಅವರಿಗೆ ಮೊಬೈಲ್ ಯೂಸ್ ಮಾಡದೇ ಇದ್ರೂ ಕೂಡ ಈ ಒಂದು ಕ್ಯಾಮ್ರಾನೇ ತಮ್ಮ ಮೊಬೈಲ್ ತರ ನೀವು ಯೂಸ್ ಮಾಡ್ಬೋದು. ಒಂಥರ ಸೂಪರ್ ಆದ ಯೂನಿಕ್ ಆದ ವಿಷಯ ಅಂತ ಹೇಳ್ಬೋದು. ಇನ್ನು ಇದರ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ನಿಮ್ಗೆ ಬೇರೆ ಯಾವುದೇ ಒಂದು ಕ್ಯಾಮ್ರಾದಲ್ಲಿ ಬರ್ದಿರುವಂಥ ಕ್ವಾಲಿಟಿ ಈ ಒಂದು ಬ್ರ್ಯಾಂಡಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ 2K ಅಲ್ಲಿ ಅಂದ್ರೆ 1440 ಪಿಕ್ಸೆಲ್ಸ್ ಅಲ್ಲಿ ಇದೊಂದು ತರ ಕ್ವಾಲಿಟಿನ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು ಕ್ವಾಲಿಟಿ ಎಷ್ಟೊಂದು ಯೂನಿಕ್ ಆಗಿದೆ ಅಂತಂದ್ರೆ ನಿಮಗೆ ಈ ಒಂದು ವಿಡಿಯೋ ನೀವು ಗಮನಿಸಿದ್ರೆ ನೋಡ್ಬೋದು, ಒಂದೇ ಸ್ಕ್ರೀನ್ ಅಲ್ಲಿ ನಿಮಗೆ ಎರಡು ಸ್ಕ್ರೀನ್ ಕಾಣಿಸ್ತಿರುವಂತ ದೃಶ್ಯನೂ ಕೂಡ ನೋಡ್ಬೋದು. ಎಟ್ ಎ ಟೈಮ್ ನೀವು ಒಂದೇ ಒಂದು ಕ್ಯಾಮ್ರಾ 10 ಕ್ಯಾಮ್ರಾ ರೀತಿ ಮಾಡ್ಕೊಳ್ಬೋದು. ಅಂದ್ರೆ ಒಂದು ಕ್ಯಾಮ್ರಾ ನಿಮ್ಗೆ ಯಾವಾಗಲೂ ರೊಟೇಟ್ ಕೂಡ ಆಗ್ತಿರುವಂತದ್ದು, ಹಾಗೆ ಇನ್ನೊಂದು ಕ್ಯಾಮ್ರಾ ನೀವು ಇನ್ನೊಂದು ಇಂಪಾರ್ಟೆಂಟ್ ಸ್ಥಳದಲ್ಲಿ ಹಾಕೋಬಹುದು. ಫಾರ್ ಎಕ್ಸಾಂಪಲ್ ನೀವು ಏನಾದರೂ ಇದನ್ನ ಈ ಕ್ಯಾಮ್ರಾನ ಏನಾದರೂ ಶಾಪ್ ಹಾಕೊಳ್ತೀನಿ ಅಂದ್ರೆ ಇಲ್ಲಿರುವಂತ ಕ್ಯಾಮ್ರಾನ ನೀವು ಕೌಂಟ್ರಿಂಗ್ ಹಾಕೋಬಹುದು. ಇನ್ನು 360 ಆಗುವಂತ ಒಂದು ಕ್ಯಾಮ್ರಾನ ನೀವು ಆಟೋಮೆಟಿಕ್ ಆಗಿ ಅಂದ್ರೆ ಆಟೋ ರೊಟೇಟ್ ಕೂಡ ಇಟ್ಕೊಳ್ಬಹುದು. ಅವಾಗ ನಿಮಗೆ ಒಂದೇ ಒಂದು ಕ್ಯಾಮ್ರಾ ನಿಮಗೆ 10 ಕ್ಯಾಮ್ರಾಗಳಷ್ಟು ಮಾಡುವಂತ ಕೆಲಸನ ಈ ಒಂದು ಕ್ಯಾಮ್ರಾ ಮಾಡುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇನ್ನು ನೈಟ್ ವಿಷನ್ಸ್ ಬಗ್ಗೆ ಮಾತಾಡೋದಾದ್ರೆ ನೈಟ್ ವಿಷನ್ಸ್ ತಾವು ಗಮನಿಸ್ತಿರ್ಬೋದು ಎಷ್ಟೊಂದು ಕ್ವಾಲಿಟಿ ಆಗಿರುವಂತದ್ದು ಅಂತ. ಸೊ ಇದು ನಿಮಗೆ ನೈಟ್ ನಿಮ್ಮ ಯಾವುದೇ ಒಂದು ಲೈಟ್ಸ್ ಎಲ್ಲ ಆಫ್ ಮಾಡಿ ನೀವು ಆದರೂ ಕೂಡ ಈ ಕ್ಯಾಮ್ರಾ ಕಣ್ಣಿಗೆ ನಿಮಗೆ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಫುಲ್ HD ಅಂದ್ರೆ ಸಾರಿ 2K resolution ಅಲ್ಲಿ ನಿಮಗೆ ಇದು ಒಂದು ಕ್ವಾಲಿಟಿನ ಪ್ರೊಡ್ಯೂಸ್ ಮಾಡುವಂತ ದೃಶ್ಯನೂ ಕೂಡ ತಾವು ಗಮನಿಸಬಹುದು. ಈ ಕ್ಯಾಮ್ರಾದಲ್ಲಿ ಏನಾದರೂ ನೀವು ಹಳೆ ವಿಡಿಯೋಗಳೇನಾದ್ರು ನೋಡಬೇಕು ಅಂತಂದ್ರೆ ಇದಕ್ಕೆ ಒಂದು ಮೆಮೊರಿ ಕಾರ್ಡ್ ಹಾಕಬೇಕಾಗತ್ತೆ. ಅಂದ್ರೆ ಇದರ ಕೆಪಾಸಿಟಿ ಬಂದ್ಬಿಟ್ಟು 256 GB ಅಷ್ಟು ನೀವು ಮೆಮೊರಿ ಕಾರ್ಡ್ನ ಹಾಕೋಬಹುದು. ಫಾರ್ ಎಕ್ಸಾಂಪಲ್ ನೀವು 64 ಆದರೂ ಹಾಕೋಬಹುದು, 128 ಆದರೂ ಹಾಕೋಬಹುದು, ಅಥವಾ ನೀವು 256 ಆದರೂ ಹಾಕೋಬಹುದು. ಅಂದ್ರೆ ನಿಮಗೆ ಎಷ್ಟು ದಿನದ ಸ್ಟೋರೇಜ್ ಬೇಕೋ ಅಷ್ಟು ದಿನದ ಅಷ್ಟು ತಕ್ಕಂತೆ ನೀವು ಇದಕ್ಕೆ ಆ ಮೆಮೊರಿ ಕಾರ್ಡ್ನ ಹಾಕಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನೀವು ಒಂದು 128 GB memory card ಹಾಕೊಳ್ತೀನಿ ಅಂದ್ರೆ ನಿಮಗೆ 12ರಿಂದ 15 ದಿವಸಗಳ ಕಾಲ ನೀವು ಅಷ್ಟು ಸ್ಟೋರೇಜ್ನ ನೋಡ್ಬೋದು. ಅಥವಾ 256 GB ವರೆಗೂ ನೋಡ್ಕೊಳ್ತೀನಿ ಅಂದ್ರೆ ನಿಮಗೆ 25ರಿಂದ 30 ದಿನಗಳವರೆಗೂ ಕೂಡ ಇದರಲ್ಲಿ ಸ್ಟೋರೇಜ್ ನೋಡ್ಕೋ. ಕೊನೆಯದಾಗಿ ಫಿಟ್ಟಿಂಗ್ನ ವಿಚಾರಕ್ಕೆ ಬರೋದಾದ್ರೆ ಸರ್ ಕ್ಯಾಮ್ರಾ ಏನೋ ಚೆನ್ನಾಗಿದೆ, ಬಟ್ ಇದನ್ನ ಯಾವ ತರ ಕನೆಕ್ಟ್ ಮಾಡ್ಕೊಳ್ಬೇಕು ಅಂತ ನೀವೇನಾದ್ರೂ ಡೌಟ್ಸ್ ಏನಿದ್ರೆ ಏನಿಲ್ಲ, ಸಿಂಪಲ್ ಈ ತರ ನಿಮ್ಮ ಮೊಬೈಲ್ಗೆ ಬರೋ ತರನೇ ಒಂದು ಅಡಾಪ್ಟರ್ ಇರುತ್ತೆ. ಜಸ್ಟ್ ನೀವು ಇಲ್ಲಿ ಪ್ಲಗ್ ಮಾಡ್ಕೊಳ್ಳಿ, ಕ್ಯಾಮ್ರಾ ಹಿಂದ್ಗಡೆ ನಿಮ್ಗೆ ಒಂದು ಸ್ವಿಚ್ ಇರುತ್ತೆ, ಇದಕ್ಕೆ ಆನ್ ಮಾಡ್ಕೊಂಡ್ರೆ ಸಾಕು, ನಿಮ್ಗೆ ಕ್ಯಾಮ್ರಾ ಆನ್ ಆಗುತ್ತೆ. ಇದಕ್ಕೆ ಯಾವುದೇ ತರಹದ ಎಕ್ಸ್ಟ್ರಾ ವೈರಿಂಗ್ ಆಗಿರಲಿ, DVR connection ಆಗಿರಲಿ, ಮಾನಿಟರ್ ಆಗಲಿ ಏನೂ ಬೇಡ. ಜಸ್ಟ್ ಸ್ವಿಚ್ ಆನ್ ಮಾಡ್ಕೊಳ್ಳಿ, ನಿಮ್ಮ ವೈಫೈ ಆನ್ ಮಾಡ್ಕೊಂಡು ಇದಕ್ಕೆ ಕನೆಕ್ಟ್ ಕೊಟ್ಕೊಂಡು ನಿಮ್ಮ ಮೊಬೈಲಲ್ಲಿ ನೀವು ಎಲ್ಲಿ ಬೇಕಾದರೂ ಕೂತ್ಕೊಂಡು ಆರಾಮವಾಗಿ ನೋಡ್ಕೊಳ್ಳಿ. ಒಂದು ವೇಳೆ ನಿಮ್ಗೆ ಏನಾದರೂ ಕನ್ಫ್ಯೂಸ್ಡ್ ಏನಾದ್ರು ಇದ್ರೆ ಜಸ್ಟ್ ನೀವು ಅಲ್ಲಿಗೆ ನಿಮ್ಮ ಈ ಪ್ರಾಡಕ್ಟ್ ನಿಮ್ಮ ಬಳಿ ತಲುಪಿದ ಮೇಲೆ ಒಂದು ವಿಡಿಯೋ ಕಾಲ್ ಮಾಡಿದ್ರೆ ಸಾಕು, ಜಸ್ಟ್ ನಿಮಗೆ ಎರಡೇ ಎರಡು ನಿಮಿಷದಲ್ಲಿ ನಾವೆಲ್ಲ ಹೇಳ್ಕೊಡ್ತೀವಿ. ಸೊ ಇದನ್ನ ಕನೆಕ್ಟ್ ಮಾಡ್ಕೊಳ್ಳೋದು ಮತ್ತು ಫಿಟ್ಟಿಂಗ್ಗೆ ಯಾವುದೇ ತರಹದ ಸಮಸ್ಯೆ ನಿಮಗೆ ಬೇಡ ಅಂತ ಹೇಳ್ಬೋದು. ಹಾಗೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲಪ್ಪ ಅಂದ್ರೆ KR hospital near ನಿಮಗೆ ಕನ್ನಡ ಲ್ಯಾಬ್ ಅಂತ ಬರುತ್ತೆ. ಕನ್ನಡ ಲ್ಯಾಬ್ ಪಕ್ಕದಲ್ಲಿ ನಮ್ಮ Gadget hub ಅನ್ನೋ ಶಾಪ್ ಕೂಡ ಇರುವಂಥದ್ದು. ಡೈರೆಕ್ಟ್ ಆಗಿ ಬಂದು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸೊ ಮ್ಯಾಪ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಅಷ್ಟೆಲ್ಲ ನಾವು ತುಂಬಾ ದೂರ ಊರವರು ಸರ್ ಅಲ್ಲಿ ಬರೋಕ್ಕಾಗಿಲ್ಲ ಅಂದ್ರೆ COD facility ಕೂಡ ಇರುವಂಥದ್ದು, ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುವಂಥದ್ದು. ಈ ಪ್ರಾಡಕ್ಟು ನಿಮ್ಮ ಬಳಿ ಬಂದಾದ್ಮೇಲೆ ಕೂಡ ನೀವು ಅಲ್ಲೇ ದುಡ್ಡು ಕೊಟ್ಟು ಕೂಡ ತಗೊಳ್ಬೋದು. ಆ ಥರ ಒಂದು ಫೆಸಿಲಿಟಿ ಕೂಡ ನಮ್ಮ ಹತ್ರ ಇರುವಂಥದ್ದು. ಸೊ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.